ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ನವೆಂಬರ್ 11ನೇ ತಾರೀಕು ತುಂಬಾ ಅಂದ್ರೆ ತುಂಬಾ ಎನರ್ಜಿ, ತುಂಬಾ ಅಫರ್ಮೇಷನ್ ಮಾಡಿಕೊಳ್ಳುವಂಥವರಿಗೆ ಒಲಿದು ಬರುವಂತಹ ದಿನ. ನಿಮ್ಮ ಸಾಕಷ್ಟು ದಿನದ ಕನಸುಗಳು ನನಸಾಗಬೇಕು, ಬಯಕೆಗಳು ಈಡೇರಬೇಕು, ಆಸೆಗಳು ಪೂರೈಸಬೇಕು ಅಂತಂದ್ರೆ ನಿಮ್ಮ ಒಂದು ವಿಶನ್ನ ಅಫರ್ಮೇಷನ್ ಮಾಡ್ಕೊಳ್ಳೋದಕ್ಕೆ ಹೇಳಿ ಮಾಡಿಸಿದಂತಹ ದಿನ. ಯಾಕೆ ಅಂತಂದ್ರೆ ತಿಂಗಳು 11, ದಿನಾಂಕವೂ 11, ಅದರ ಜೊತೆಗೆ ಬೆಳಗ್ಗೆ 11 ಗಂಟೆ 11 ನಿಮಿಷವೂ ಸಿಗುತ್ತೆ, ರಾತ್ರಿ 11 ಗಂಟೆ 11 ನಿಮಿಷವೂ ಸಿಗುತ್ತೆ. ಎಂತಹ ಸುವರ್ಣದಂಥ ಬಂಗಾರದಂಥ ದಿನ, ಬಂಗಾರದಂಥ ಸಮಯ ಸಿಗ್ತಾ ಇದೆ. ಅದನ್ನ ಸರಿಯಾಗಿ ನೋಡಿಬಿಟ್ಟು ನೀವು ನಾನು ಹೇಳುವಂತಹ affirmations ಮಾಡಿಕೊಂಡ್ರೆ ಆಗದೇ ಇರುವಂತಹ ಕೆಲಸಗಳು ಕೈಗೂಡುತ್ತೆ ವೀಕ್ಷಕರೇ. ಅಂತಹ ಪವರ್ಫುಲ್ ದಿನ ನಾಳೆ. ನಾಳೆ ವಿಶೇಷವಾಗಿ ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರೋದಕ್ಕೆ, ಸಾಲದಿಂದ ಹೊರಗಡೆ ಬರೋದಕ್ಕೆ, ಕೊಟ್ಟ ಹಣ ವಾಪಸ್ ಬರದೇ ಇದ್ರೆ ಅದನ್ನ ವಾಪಸ್ ಪಡೆಯೋದಕ್ಕೆ, ಚಿನ್ನವನ್ನೇನಾದರೂ ಅಡ ಇಟ್ಟಿದ್ರೆ ಅದನ್ನ ವಾಪಸ್ ತರಿಸ್ಕೊಳ್ಳೋದಕ್ಕೆ, ಹೀಗೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಸಾಕಷ್ಟು ಸಮಸ್ಯೆಗಳಿಗೆ ರಾಮಬಾಣದಂತಹ money magnet water ಅನ್ನ ನೇರ ಪ್ರಸಾರದಲ್ಲಿ ನಿಮ್ಮ ಮುಂದೆ ಮಾಡಿ ತೋರಿಸ್ತೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಸಂಚಿಕೆ, ಹಾಗಾಗಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಒಂದು ಪೆನ್ನು ಪೇಪರ್ ಇಟ್ಕೊಳ್ಳಿ, ಏನೇನು ನಾನು ಐಟಮ್ಸ್ ಹಾಕ್ತಾ ಇದ್ದೀನಿ, ಏನೇನು ಮಾಡ್ತಾ ಇದ್ದೀನಿ ಅನ್ನೋದನ್ನ ನೇರವಾಗಿ ಲೈವಲ್ಲೇ ತೋರಿಸ್ತೀನಿ. ಆ ರೀತಿ ಮಾಡಿದ್ದೇ ಆದಲ್ಲಿ ನಿಮಗೆ ಜಾಸ್ತಿ ದಿನ ಕಾಯೋ ಅವಶ್ಯಕತೆ ಬೇಡ. ಕೆಲವೊಬ್ಬರಿಗಂತೂ 24 ಅವರ್ಸಲ್ಲೇ ಇದ್ರ ರಿಸಲ್ಟ್ ಬಂದ್ಬಿಡುತ್ತೆ. ಅಂತಹ ಪವರ್ಫುಲ್ ಮ್ಯಾನಿಫೆಸ್ಟೇಷನ್ ಇದು. ಹೋದ ವರ್ಷ ಎಲ್ಲ ತೋರಿಸಿದ್ದೆ. ಹೋದ ವರ್ಷ 2024ರಲ್ಲಿ ನವೆಂಬರ್ 11, ನವೆಂಬರ್ 11ನೇ ತಿಂಗಳು, 11ನೇ ದಿನಾಂಕ, ನಿಮಗೆ ತಿಂಗಳೂ 11 ಬರುತ್ತೆ. ಅದೇ ರೀತಿ ತಾರೀಕು, ಡೇಟ್ ಕೂಡ 11 ಬರುತ್ತೆ. ತುಂಬ ಪವರ್ಫುಲ್ ಆಗಿರುತ್ತೆ. ಆ ವಿಷಯವನ್ನ ತಿಳಿಯೋದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ ನೋಡ್ತಾ ಇದ್ರೆ ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಅಂತ ಹೇಳಿ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಇನ್ನೊಂದು ಸಂತೋಷದ ಸಮಾಚಾರ ವೀಕ್ಷಕರೇ, ಏನಪ್ಪಾ ಅಂದ್ರೆ ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ನಮಗೇನು ಉಪಯೋಗ ಗುರೂಜಿ ಅಂತ ಕೇಳ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ನೇರ ಪ್ರಸಾರ, ಆಧ್ಯಾತ್ಮ, ವಾಸ್ತು, ಜ್ಯೋತಿಷ್ಯ, ವಾರ ಭವಿಷ್ಯ, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಅರ್ಲಿ ಆಗಿ ಹಾಗೂ ಮೆಂಬರ್ಗಳಿಗೆ ಇರುವಂತಹ ಕಂಟೆಂಟ್ ಅನ್ನ ನೀವು ಮಾತ್ರ ಎಕ್ಸೆಸ್ ಮಾಡಬಹುದು. ಆ ಸೌಲಭ್ಯವನ್ನು ಬಳಸ್ಕೊಳ್ಳಿ. ಅದರ ಜೊತೆಗೆ ನೀವು ಮೆಂಬರ್ ಆಗೋದಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೆ, ಫ್ರೆಂಡ್ಸ್, ರಿಲೇಟಿವ್ಸ್, ನೇಬರ್ಸ್ಗೆ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿಯೂ ಕೊಡಬಹುದು. ಟ್ರೈ ಮಾಡಿ. ಹಾಗೆ ವೀಕ್ಷಕರ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯವಾಗುತ್ತೆ, ಅದರ ಜೊತೆಗೆ ಬಹುಮಾನ ಗೆಲ್ಲುವಂತಹ ಅವಕಾಶವೂ ಕೂಡ ಇದೆ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಸ್ಟುಡಿಯೋಗೆ ಕರೆಸಿ ನೇರ ಪ್ರಸಾರದಲ್ಲಿ ಮೊಬೈಲ್ ಫೋನ್ ಅನ್ನ ಕಾಣಿಕೆಯಾಗಿ ಕೊಡ್ತೀವಿ ಒಬ್ಬ ವೀಕ್ಷಕರಿಗೆ. ಅದು ಅಲ್ಲದೆ 10ರಿಂದ 12 ವೀಕ್ಷಕರಿಗೆ ಬೆಲೆ ಬಾಳುವ ಉಡುಗೊರೆ ನಿಮ್ಮ ಮನೆಗೆ ಬರುತ್ತೆ. ವೀಕ್ಷಕರೇ, ನಾವು ಕೆಲವೊಂದು ಸಂದರ್ಭದಲ್ಲಿ ಇಂಥ ದಿನ ಬರುತ್ತೆ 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 ಅಂತ ಕಾಯ್ದು ಬಿಟ್ಟು ರೆಮಿಡಿಯನ್ನ ಮಾಡ್ಕೋತೀವಿ. ಹಣಕಾಸಿಗೆ ಒಳ್ಳೇದಾಗ್ಲಿ, ಮದುವೆ ಸೆಟ್ ಆಗ್ಲಿ, ಸಂತಾನ ಪ್ರಾಪ್ತಿ ಆಗ್ಲಿ, ಸೈಟ್ ಕೊಂಡ್ಕೊಳ್ಳಿ, ವಾಹನ ಭಾಗ್ಯ ಬರಬೇಕು, ಮಕ್ಕಳು ಮಾತು ಕೇಳಬೇಕು, ಇಂಥದ್ದೆಲ್ಲ ವಿಷಯ ಇರುತ್ತೆ, ಇನ್ನೂ ಸಾಕಷ್ಟು ಇರುತ್ತೆ. ಆದರೆ ಆ ದಿನ ಬರ್ಲಿ ಬರ್ಲಿ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು ಬೇಡ. ಪ್ರತಿ ದಿನವೂ ಕೂಡ ಸುವರ್ಣಮಯ ದಿನ ಆಗಿರ್ಬೇಕು ಅಂತ ಪವರ್ಫುಲ್ ವಸ್ತುವನ್ನ ತೋರಿಸ್ತೀನಿ, ಮನೇಲಿ ಇಟ್ಕೊಂಡು ಪೂಜೆ ಮಾಡಿ. ಈಗ ಆಲ್ರೆಡಿ ಲಕ್ಷಾಂತರ ಜನ ಇದನ್ನು ತರಿಸಿ ಪೂಜೆ ಮಾಡಿ ಜೀವನದಲ್ಲಿ ಒಳಿತನ ಕಂಡಿದ್ದಾರೆ. ಅದರಲ್ಲಿ ನೀವು ಒಬ್ಬರಾಗಬೇಕು ಅಂತಂದ್ರೆ ಒಂದು ವಸ್ತು ತೋರಿಸ್ತೀನಿ. ರೆಮಿಡಿ ಹೇಳೋದಕ್ಕಿಂತ ಮುಂಚೆ ನೋಡಿ, ಇದೇ ಆ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ತುಂಬಾ ಪವರ್ಫುಲ್ ವಸ್ತು ವೀಕ್ಷಕರೇ. ನಾನೇ ನನ್ನ ಕೈಯಾರೆ ಸಿದ್ಧಿ ಮಾಡಿ 15ರಿಂದ 20 ಲಕ್ಷ ಸಿದ್ಧಿ ಜಪ ಮಾಡಿ ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ. ಇದರ ಪವರ್ ಹೇಗಿರುತ್ತೆ ಅಂದ್ರೆ, ಇದು ಯಾರ ಮನೆಯಲ್ಲಿ ಇರುತ್ತಲ್ಲ ಅವ್ರ ಮನೆ ಒಳಗಡೆ ದರಿದ್ರತನ ಕಾಲಿಡೋದಿಲ್ಲ, ಬಡತನ ಇರೋದಿಲ್ಲ. ಯಾಕೆಂದ್ರೆ ಕೆಲಸ ಕಾರ್ಯಕ್ಕೆ ಸಾಕಷ್ಟು ಅವಕಾಶಗಳು ಸಿಗ್ತಾ ಇರುತ್ತೆ. ಮೂಲತಃ ಬೇರಿಗೆ ಕೈ ಹಾಕಿ ಸಾಲವನ್ನ ಕಿತ್ತಿ ಬಿಸಾಕತ್ತೆ ದೂರ. ಅಂದಾಗ ಮನೆಯಲ್ಲಿ ದರಿದ್ರತನ ಬಡತನದ ಮಾತೆಲ್ಲಿ ಕೆಲಸ ಕಾರ್ಯ ಚೆನ್ನಾಗಿ ನಡೆಯುತ್ತೆ, ನೀವು ಅಂದ್ಕೊಂಡಿದ್ದಾಗತ್ತೆ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ. ಜೊತೆಗೆ ಈ ಬ್ರಹ್ಮಾಂಡದಲ್ಲಿ ಏನು ಕಾಸ್ಮಿಕ್ ಎನರ್ಜಿ ಇದೆ, ಶಕ್ತಿ ಇದೆ, ಅದನ್ನ ಈ ಒಂದು ವಿಶೇಷವಾದಂತಹ ಶ್ರೀಚಕ್ರ ತನ್ನಲ್ಲಿ ಹಿಡಿದಿಟ್ಕೊಂಡು ತನ್ನ ಒಡಲಿನಲ್ಲಿ ಮನೆಯಲ್ಲಿ ಯಾರಿದ್ದಾರೆ ಅವರ ಮೇಲೆ ಇದು ಪ್ರಸಾರ ಮಾಡುತ್ತೆ. ಅವರ ಕ್ಲೀನ್ ಆಗುತ್ತೆ, ಮುಖದಲ್ಲಿ ತೇಜಸ್ಸು, ಅವ್ರ ಕೈ ಹಾಕಿದಂತ ಕೆಲಸ ಎಲ್ಲ ಸಕ್ಸಸ್ ಆಗುತ್ತೆ. ಹಣಕಾಸಿಗೆ ಯಾವತ್ತೂ ಕೊರತೆ ಇರೋದಿಲ್ಲ. ಯಾವ ಮನೆಯಲ್ಲಿ ಇದಿರುತ್ತೆ ಅದೇ ಹಣವನ್ನು ಹಾಗೇ ಮ್ಯಾಗ್ನೆಟ್ ತರ ಎಳೆದು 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 ಮನೆಗೆ ತರ್ತಾ ಇರುತ್ತೆ. ಹಾಗಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೋಡಿ, ನಾಳೆ ವಿಶೇಷವಾಗಿ ನವೆಂಬರ್ 11, ತಿಂಗಳು 11, ತಾರೀಕು 11, ಯಾರು ನಾಳೆ ಇದನ್ನ ವಿಶೇಷವಾಗಿ ಬುಕ್ ಮಾಡ್ಕೋತೀರಿ, ನಿಮ್ಮ ಅದೃಷ್ಟವೇ ಕುಲಾಯಿಸಿದಂತೆ. ಕಾದು ಬಿಟ್ಟು ಬುಕ್ ಮಾಡ್ಕೊಳ್ಳಿ, ಬಿಡಬೇಡಿ, ನಾಳೆನೇ ಬುಕ್ ಮಾಡ್ಕೊಳ್ಳಿ.
ಹಾಗೆ ವೀಕ್ಷಕರೇ, ಕೇವಲ ನಾಳೆ ಬುಕ್ ಮಾಡ್ಕೋಬೇಕು ಅಂತಲ್ಲ, ನಾಡಿದ್ದು ಬುಕ್ ಮಾಡ್ಕೋಬೋದಾ? ಖಂಡಿತ. ಇದನ್ನ ಯಾವ ದಿನ, ನಕ್ಷತ್ರ, ತಿಥಿ, ಗಳಿಗೆ, ಯಾವ ಮಾಸದಲ್ಲಾದರೂ ತರಿಸಿ ಮನೆಗೆ ಪೂಜೆ ಮಾಡ್ಬೋದು. ಇದಕ್ಕೆ ಭೇದ ಭಾವ ಇಲ್ಲ. ಅಮ್ಮನವರು ನಿರ್ಮಾಣ ಮಾಡಿದ್ದು, ಸ್ವತಃ ಆದಿಶಕ್ತಿ ಪರಾಶಕ್ತಿ ದೇವಿಯೇ ನಿರ್ಮಾಣ ಮಾಡಿದ್ದು. ಯಾವಾಗಾದ್ರೂ ಬುಕ್ ಮಾಡ್ಕೋಬಹುದು, ಯಾವಾಗಾದ್ರೂ ತರಿಸ್ಕೋಬಹುದು. ಬುಕ್ ಮಾಡ್ಕೊಳ್ಳೋದಕ್ಕೆ ತುಂಬಾ ವಿರಳವಾದಂಥ ಪೀಸಸ್ಗಳಿದೆ, ತುಂಬಾ ಅಪರೂಪದ ಪ್ರಕೃತಿಯಲ್ಲಿ. ಅದಕ್ಕೆ ಹೇಳ್ತಾ ಇರೋದು ನಾನು, ಯಾಕೆ ಅಂತಂದ್ರೆ ಇದನ್ನು ಬುಕ್ ಮಾಡಿ ಮನೆಗೆ ತರಿಸಿಟ್ಕೊಳ್ಳಿ. ಇಂಥ ವಿಶೇಷವಾದಂಥ November 11:11 ಅಮೃತ ಸಿದ್ಧಿ ಯೋಗ, ಕೆಲವೊಂದು ವಿಶೇಷ ಹಬ್ಬಗಳಿಗೆ ರೆಮಿಡಿ ಕೊಡ್ತಾ ಇರ್ತೀನಿ. ಅವಾಗ ನಿಮ್ಮ ಆ ಶ್ರೀಚಕ್ರ ನಿಮ್ಮ ಮನೆಯಲ್ಲಿತ್ತು ಅಂದ್ರೆ ನೀವು ಮಾಡುವಂತಹ ರೆಮಿಡಿ ಬೇಗ ನಿಮಗೆ ಸಕ್ಸಸ್ ಆಗುತ್ತೆ, ಡಬಲ್ ಎನರ್ಜಿ ಕೊಡುತ್ತೆ. ಅದಕ್ಕೋಸ್ಕರ ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ವೀಕ್ಷಕರೇ ನಂಬರ್ ತೋರಿಸ್ತಾ ಇದ್ದೀನಿ. ಇದು ಜೀತ್ ಮೀಡಿಯಾದ ಅಧಿಕೃತ ಶ್ರೀಚಕ್ರ ಬುಕ್ಕಿಂಗ್ ಮಾಡ್ಕೊಳ್ಳುವಂತ ನಂಬರ್. ಈ ನಂಬರಲ್ಲಿ ಮಾತ್ರ ಬುಕ್ ಮಾಡ್ಕೊಳ್ಳಿ, ಬೇರೆ ಯಾವ ನಂಬರ್ಗೂ ನೀವು ವ್ಯವಹರಿಸಿದ್ರೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ನಮ್ಮಿಂದ ಮಾತ್ರ ಅಧಿಕೃತ ಒರಿಜಿನಲ್ ಶ್ರೀಚಕ್ರ ಯಂತ್ರ ಈ ನಂಬರಲ್ಲಿ ಸಿಗುತ್ತೆ. ಕರೆ ಮಾಡಬೇಡಿ, ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ. ಗುರುಗಳು ಶ್ರೀಚಕ್ರ ಯಂತ್ರ ತೋರಿಸಿದ್ರಲ್ಲ ಅದು ನಮಗೆ ಬೇಕು ಅಂತ ವಾಟ್ಸಪ್ ಮೆಸೇಜ್ ಮಾಡಿ. ಮುಂದಿನದನ್ನ ನಮ್ಮ ತಂಡ ನಿಮಗೆ ಇದ್ರ ರೇಟ್ ಎಷ್ಟು, ಯಾವಾಗ ಬರುತ್ತೆ ಎಲ್ಲ ಡೀಟೇಲ್ ಹೇಳ್ಕೊಡುತ್ತೆ. ನಂಬರಿನ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಇವತ್ತಿನ ರೆಮಿಡಿ ಅಂತ ಗಮನ ಕೊಡೋಣ. ನೋಡಿ, ನಾಳೆ ನವೆಂಬರ್ 11, ದಿನಾಂಕವೂ 11, ತಿಂಗಳು 11. ಹಾಗಾಗಿ ಯಾವ ಸಮಯದಲ್ಲಾದರೂ ಸರಿ ಈ money magnet water ತಯಾರಿಸುವಂತ ವಿಧಾನ ಹೇಳ್ಕೊಡ್ತೀನಿ. ಇದಕ್ಕೆ ಒಂದು ಬೌಲ್ನಷ್ಟು ನೀರು ಬೇಕಾಗತ್ತೆ, ಕುಡಿಯೋ ನೀರು. ಗಾಜಿನ ಪಾತ್ರೆ ಏನಾದರೂ ತಗೊಳ್ಳಿ ಅಥವಾ ಸ್ಟೀಲ್ ಪಾತ್ರೆ ಏನಾದರೂ ತಗೊಳ್ಳಿ, ತಾಮ್ರ, ಹಿತ್ತಾಳೆ ಯಾವುದಾದ್ರೂ ನಡೆಯುತ್ತೆ. ಪ್ಲಾಸ್ಟಿಕ್ ಮಾತ್ರ ಬೇಡ. ಪ್ಲಾಸ್ಟಿಕ್ ಬಿಟ್ಟು ಬೇರೆ ಯಾವ ಪಾತ್ರೆ ಏನಾದರೂ ತಗೋಬೋದು. ಯಾವ ಸಮಯದಲ್ಲಿ ಮಾಡಬೇಕು? ಯಾವ ಸಮಯದಲ್ಲಾದರೂ ಮಾಡ್ಬೋದು. ಈ ನವೆಂಬರ್ 11ಕ್ಕೆ ಸಂಬಂಧಪಟ್ಟಂತೆ ನಾನು ಹೇಳ್ತಾ ಇರೋದು ಇದು ಮೂರನೇ ರೆಮಿಡಿ. ಗುರುಗಳೇ, ಮೂರು ರೆಮಿಡಿ ಮಾಡ್ಕೋಬೋದಾ? ಮಾಡ್ಕೋಬೋದು. ಅಥವಾ ಯಾವುದಾದ್ರೂ ಒಂದು ಮಾಡ್ಕೋಬೋದಾ? ಮಾಡ್ಕೋಬೋದು. ಸಮಯ ಇದ್ರೆ ಮೂರು ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಮಾಡ್ಕೊಳ್ಳಿ. ಬಟ್ ಇದು ಹಣಕಾಸಿನ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದಾರೆ, ಇದು ಮನಿ ಮ್ಯಾಗ್ನೆಟೇ ನಿಜವಾಗ್ಲೂ. ಈ ವಾಟರ್ ಈಗ ಮಾಡಿ ತೋರಿಸ್ತೀನಿ ನೇರ ಪ್ರಸಾರದಲ್ಲಿ, ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುತ್ತೆ. ಇದಕ್ಕೆ ನೀವು ಪ್ರೆಫರಬಲಿ ನಾಳೆ 11 ಗಂಟೆ 11 ನಿಮಿಷ ಹಗಲು ಮಾರ್ನಿಂಗ್ ಮಾಡ್ಕೋತೀವಿ ಅಂದ್ರು ಸರಿ, ಅಥವಾ ರಾತ್ರಿ 11 ಗಂಟೆ 11 ನಿಮಿಷಕ್ಕೆ ಮಾಡ್ತೀವಿ ಅಂದ್ರು ಸರಿ. ಗುರುಗಳೇ, ಮತ್ತೆ ದೀಪ ಬೆಳಗಿಸೋ ರೆಮಿಡಿ ಹೇಳಿದ್ದೀರಾ 11 ಗಂಟೆ 11 ನಿಮಿಷ, ಅದಾದ್ಮೇಲೆ ಇದನ್ನ ಮಾಡ್ಕೋಬೋದಾ? ಖಂಡಿತ ಮಾಡ್ಕೋಬೋದು. ನೋಡಿ, ಒಂದು ಬೌಲ್ ನೀರು ತಗೊಳ್ಳಿ, ಅದರ ಒಳಗಡೆ ಸರಿಸುಮಾರು 6 ಕರ್ಪೂರವನ್ನ ಪುಡಿ ಮಾಡಿ ಹಾಕಬೇಕು. ಏನು 6 ಕರ್ಪೂರ ತೋರಿಸ್ತಾ ಇದ್ದೀನಿ. ಕರ್ಪೂರವನ್ನ ನೋಡಿ ಇಲ್ಲಿ ಪುಡಿ ಮಾಡ್ತಾ ಇದ್ದೀನಿ, ಪುಡಿ ಪುಡಿ ಮಾಡ್ತಾ ಇದ್ದೀನಿ ಕೈಯಿಂದ. ನೋಡಿ, ಕರ್ಪೂರ ಪುಡಿ ಆಯ್ತು. ಈ ರೀತಿಯಾಗಿ 6 ಕರ್ಪೂರವನ್ನ ಪುಡಿ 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 ಮಾಡಿ ಹಾಕ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ನಿಮಗೆ ತೋರ್ಸೋದಕ್ಕೆ ಒಂದು ಕರ್ಪೂರದ ಪುಡಿ ಮಾಡಿ ಹಾಕ್ತೀನಿ, ನೀವು 6 ಕರ್ಪೂರದ ತುಂಡುಗಳನ್ನು ಪುಡಿ ಮಾಡಿ ಹಾಕಿ ಕೈಯಿಂದ. ಆಯ್ತಾ?
2 ಗ್ಲಾಸ್ ನೀರು ತಗೊಂಡಿದ್ದೀನಿ. 6 ಕರ್ಪೂರಗಳನ್ನು ಪುಡಿ ಪುಡಿ ಮಾಡಿ ಹಾಕಿದ್ದೀನಿ. ಅಂದ್ರೆ ನೀವು ಹಾಕಿ, ನಾನು ಒಂದು ತೋರಿಸಿದ್ದೀನಿ. ಎರಡನೇದು. ಮೂರನೆಯ ಐಟಮ್ ಏನಪ್ಪಾ ಅಂದ್ರೆ ಫಟಕ ಅಂತ ಸಿಗುತ್ತೆ, ಅದಕ್ಕೆ ಆಲಂ ಅಂತ ಹೇಳ್ತಾರೆ. ಪಟಕದ ತುಂಡು ಇದ್ರೆ ಒಂದು ಪಟಕದ ತುಂಡನ್ನು ಹಾಕಿ. ಈ ಕ್ಷಣಕ್ಕೆ ನನಗದು ಸಿಕ್ಕಿಲ್ಲ, ಹಾಗೆ ಹಾಕಿಲ್ಲ. ಫಸ್ಟ್ ಐಟಮ್ ಕರ್ಪೂರ, 6 ಕರ್ಪೂರ. ಎರಡನೇದು ಸಣ್ಣ ಫಟಕದ ತುಂಡು, ಸ್ಫಟಿಕ, ಆಲಂ ಅಂತ ಹೇಳ್ತಾರೆ. ಎಲ್ಲ ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತೆ. ನೀರನ್ನ ಶುದ್ಧಿ ಮಾಡೋದಕ್ಕೆ ಬಳಸ್ತಾರೆ. ಸ್ಫಟಿಕ, ಫಟಕ, ಆಲಂ ಅಂತ ಹೇಳ್ತಾರೆ. ತುಂಡು, ಸಣ್ಣ ತುಂಡು, ಬಿಳಿ ಕಲಸಕ್ಕರೆ ನೋಡ್ದಂಗಾಗತ್ತೆ, ಕರಣೆ ಸಕ್ಕರೆ ಹಂಗಿರುತ್ತೆ. ಸ್ಫಟಿಕ ಅಂದ್ರೆ ಸ್ಫಟಿಕದ ಮಾಲೆ, ಸ್ಫಟಿಕದ ದೇವರ ಪೂಜಾ ಸಾಮಾನು ತಯಾರಿಸಿರ್ತಾರಲ್ಲ, ಆ ಸ್ಫಟಿಕ ಅಲ್ಲ, ಫಟಕ ಅಂತ ಹೇಳ್ತಾರೆ. ಆಲಂ, ಆಲಂ ಅಂತ ಹೇಳ್ತಾರೆ. ನೀರು ಶುದ್ಧೀಕರಣಕ್ಕೆ ಬಳಸ್ತಾರೆ. ಚಿಕ್ಕ ತುಂಡಿರುತ್ತೆ, ಅದನ್ನ ನೀವು ಅಂಗಡಿಯಲ್ಲಿ ಪಟಕ ಕೊಡಿ, ಆಲಂ ಕೊಡಿ ಅಂದ್ರೆ ಚಿಕ್ಕದ ಇಷ್ಟೇ ತುಂಡಿರುತ್ತೆ, ಕೊಡ್ತಾರೆ. ಆ ಒಂದು ತುಂಡನ್ನು ಕೂಡ ಹಾಕೊಳ್ಳಿ. ಫಸ್ಟು ಕರ್ಪೂರ ಹಾಕೊಳ್ಳಿ, ಆಮೇಲೆ ಪಟಕದ ತುಂಡನ್ನು ಹಾಕೊಳ್ಳಿ, ಎರಡನೇದ್ದು. ಮೂರನೆಯದ್ದು ಇಷ್ಟೇ ಇಷ್ಟು ಕಲ್ಲುಪ್ಪು ಹಾಕೊಳ್ಳಿ. ತೋರಿಸ್ತಾ ಇದೆ ನೋಡಿ, ಹರಳುಪ್ಪು, ಕಲ್ಲುಪ್ಪು ಹಾಕ್ತಾ ಇದೆ ನೋಡಿ, ಕಲ್ಲುಪ್ಪಿದೆ. ಮೂರನೆಯದ್ದು ಕಲ್ಲುಪ್ಪು ಹಾಕದೆ ಮೂರನೇದ್ದು. ಇನ್ನ ನಾಲ್ಕನೆಯದ್ದು ಒಂದು ಅರ್ಧ ಚಮಚ ಅರಿಶಿಣ ಪುಡಿ ಹಾಕ್ಬೇಕು. ಹಾಕ್ತಾ ಇದ್ದೀನಿ ನೋಡಿ, ಅರ್ಧ ಚಮಚ ಅರಿಶಿಣ ಪುಡಿ. ಇನ್ನ ಐದನೆಯದ್ದು ಗುಲಾಬ್ ಜೆಲ್ ಅಂತ ಸಿಗುತ್ತೆ. ಗುಲಾಬಿ ಹೂವಿನಿಂದ ರೋಸ್ ವಾಟರ್ ಅಂತ ಕೂಡ ಕರಿತೀವಿ ಇದನ್ನು. ಈ ರೋಸ್ ವಾಟರ್ ಒಂದೆರಡು ಹನಿ ಹಾಕ್ಬೇಕಾಗತ್ತೆ. ಹಾಕಿ ತೋರಿಸ್ತೀನಿ ನೋಡಿ. ಈ ರೋಸ್ ವಾಟರ್ 2 ಹನಿ ಹಾಕ್ತಾ ಇದ್ದೀನಿ ನೋಡಿ. ಎರಡೇ ಎರಡು ಹನಿ ಹಾಕಿ, ಸಾಧ್ಯ ಆದ್ರೆ ಒಂದು 4-5 ಹನಿ ಹಾಕೋಬಹುದು. 1, 2, 3, 4, 5, 4-5 ಹನಿ ಹಾಕೋಬಹುದು. ರೋಸ್ ವಾಟರ್ ಹಾಕಿದೀವಿ. ಇದೆಲ್ಲ ಆದ ಮೇಲೆ ಕೊನೆಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ, ನಿಮ್ಮ ಈ ತೋರು ಬೆರಳಿನಿಂದ ಇದರ ಮೇಲೆ ಓಂ ಅಂತ ಬರಿಬೇಕು. ನಾನು ಬರಿತಾ ಇದ್ದೀನಿ ನೋಡಿ, ಓಂ ಓಂ ಅಂತ ಬರೆದು ಕೈಯಲ್ಲಿ ಹಿಡ್ಕೊಂಡು ದೇವರ ಮನೆ ಎದುರುಗಡೆಯನ್ನಾದ್ರೂ ಕೂತ್ಕೋಬಹುದು. ಮುಖ ಪೂರ್ವ ಅಥವಾ ಉತ್ತರ ಕಡೆ ಇರಲಿ, ಅಥವಾ ನಿಮ್ಮ ಮನೆ ಹಾಲಲ್ಲಿ ಕೂತ್ಕೋಬಹುದು. ಪೂರ್ವ ಅಥವಾ ಉತ್ತರ ಕಡೆ ಮುಖ ಮಾಡಿ ಕೂತ್ಕೊಳ್ಳಿ. ನೆಲದ ಮೇಲೆ ಕೂತ್ಕೋಬೇಕಾದ್ರೆ ಚಾಪೆ ಮಣೆ ಹಾಕೊಳ್ಳಿ. ಇಲ್ಲ ಗುರುಗಳೇ ನನಗೆ ಮಂಡಿ ಮೊಣಕಾಲು ನೋವು ಸಮಸ್ಯೆ, ಕೂತ್ಕೊಳ್ಳೋಕ್ಕಾಗಲ್ಲ ಅಂದ್ರೆ ಚೇರ್ ಮೇಲೆ ಕೂಡ ಕೂತ್ಕೋಬಹುದು. ಪೂರ್ವ ಅಥವಾ ಉತ್ತರ ಕಡೆಗೆ ದಿಕ್ಕಿನ ಕಡೆ ಮುಖ ಮಾಡಿಕೊಂಡು ಇದರಲ್ಲಿ ಮುಖ ನೋಡ್ಕೋಬೇಕು. ಮುಖ ನೋಡ್ಕೊಂಡ್ಬಿಟ್ಟು ಹ್ಯಾಪಿನೆಸ್ ಫೀಲ್ ಮಾಡಬೇಕು.
ನನ್ನ ಮದುವೆ ಸೆಟ್ ಆಯ್ತು. ಯಾರಿಗೆ ಮದುವೆ ಸೆಟ್ ಆಗಿಲ್ಲ ಆ ಅಫರ್ಮೇಷನ್ ಮಾಡ್ಕೋತಾ ಇದ್ದಾರೆ, ನನ್ನ ಮದುವೆ ಸೆಟ್ ಆಯ್ತು. ಯಾರಿಗೆ ಕೆಲಸ ಸಿಕ್ಕಿಲ್ಲ, ನನಗೆ ಕೆಲಸ ಸಿಕ್ತು. ಯಾರು ಕಾರನ್ನ ಕೊಂಡ್ಕೊಳ್ಬೇಕು ಅಂತ ಇದ್ದಾರೆ, ನಾನು ಕಾರನ್ನ ಕೊಂಡ್ಕೊಂಡೆ. ಯಾರು ಸೈಟ್ ಕೊಂಡ್ಕೋಬೇಕು, ಸೈಟ್ ಕೊಂಡ್ಕೊಂಡೆ. ಮನೆ ಕಟ್ಟಿಸ್ಬೇಕು, ಮನೆ ಕಟ್ಟಿಸ್ದೆ. ಈ ರೀತಿಯಾಗಿ ಯಾವ ಕೆಲಸಗಳಾಗಬೇಕು ಅದು ಆಯ್ತು ಅಂತ ಇದನ್ನ ನೋಡ್ತಾ ನೋಡ್ತಾ ಖುಷಿಯಿಂದ ಹೇಳಬೇಕು. ಅದನ್ನ ಹೇಳೋದಕ್ಕಿಂತ ಮುಂಚೆ ಇನ್ನೊಂದು ಅಫರ್ಮೇಷನ್ ಏನ್ ಮಾಡ್ಕೊಳ್ಳಿ ಅಂದ್ರೆ, ಈ ಪಂಚವಸ್ತುಗಳನ್ನು ಹಾಕಿರುವಂತಹ ಈ ನೀರಿಗೆ ಇವತ್ತಿನ ದಿನ ಬಹಳ ಅಪಾರ ಶಕ್ತಿ ಬಂದ್ಬಿಡ್ತು. ಎಲ್ಲಿಂದ? ಕಾಸ್ಮಿಕ್ ಬ್ರಹ್ಮಾಂಡದಿಂದ ಒಂದು ಪಾಸಿಟಿವ್ ಎನರ್ಜಿ ಬಂದು ಸೇರ್ಕೊಂತು. ಇದಕ್ಕೆ ವಿಪರೀತವಾದಂಥ ಪಾಸಿಟಿವ್ ಎನರ್ಜಿ ಬಂತು. ಯಾಕೆ? ಇವತ್ತು ತಾರೀಖು 11, ತಿಂಗಳನ್ನು 11. ಹಾಗಾಗಿ ಇದು ನನ್ನ ವಿಶನ್ನ ಪರಿಪೂರ್ಣ ಮಾಡುವಂತಹ ಶಕ್ತಿಶಾಲಿ ನೀರಾಯಿತು, ಹಣವನ್ನು ಎಳೆಯುವಂತಹ ಮ್ಯಾಗ್ನೆಟ್ ವಾಟರ್ ಆಯಿತು, ನನ್ನ ಎಲ್ಲಾ ಇಚ್ಛೆಗಳು ನೆರವೇರಿದವು. ಮಕ್ಕಳ ಮಾತು ಕೇಳ್ತಾ ಇದ್ದಾರೆ, ಗಂಡನಿಗೆ ಒಂದು ಒಳ್ಳೆಯ ಉದ್ಯೋಗ ಆಯಿತು. ಅಕಸ್ಮಾತ್ ಅವರೇನಾದ್ರೂ ಅನೈತಿಕ ಸಂಬಂಧದಿಂದ ಆ ಸುಳಿಯಲ್ಲಿ ಸಿಕ್ಕೊಂಡಿದ್ರೆ ಹೊರಗಡೆ ಬಂದ್ರು, ನಾನು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇದೆ, ಮತ್ತೊಂದು ಮಗದೊಂದು ನಿಮ್ಗೆ ಏನಿದೆ ವಿಶು ಎಲ್ಲ ಪರಿಪೂರ್ಣ ಆಯಿತು ಅಂತ ಕೇಳ್ಕೊಂಡು ಈ ನೀರನ್ನ ಚೆನ್ನಾಗಿ ಕಲಕಿ ಸಮಾನಾಂತರವಾಗಿ ಐಟಮ್ಸ್ಗಳೆಲ್ಲ ಬೆರೆತು ಮಿಶ್ರಣ ಆಗೋ ಥರ ಒಂದು ಸ್ವಲ್ಪ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ಮೇಲೆ ಆಮೇಲೆ ಆ ಸ್ಥಳದಿಂದ ಎದ್ದುಬಿಟ್ಟು ಏಳೋದಕ್ಕಿಂತ ಮುಂಚೆ ಇನ್ನೊಂದ್ಸಲ ಮುಖ ನೋಡ್ಕೊಂಡು ನನ್ನ ವಿಶ್ಗಳೆಲ್ಲ ಪರಿಪೂರ್ಣ ಆಗಿದೆ, ಆಸೆಗಳೆಲ್ಲ ನೆರವೇರಿದೆ, I am very happy, I am very happy, I am very happy, I am relaxed, I am relaxed, ಮನಸ್ಸು ಸಂಪೂರ್ಣವಾಗಿ ರಿಲ್ಯಾಕ್ಸ್ ಆಗಿದೆ, ಸಂತೋಷವಾಗಿದ್ದೀನಿ. ಇದನ್ನ ಒಬ್ರು ಮನೆ ಸದಸ್ಯರ ಪರವಾಗಿ, ಎಲ್ಲರ ಪರವಾಗಿ ಒಬ್ಬರೇ ಮಾಡ್ಬೋದು. ಒಂದೇ ಒಂದು ಬೌಲನ್ನ ರೆಡಿ ಮಾಡ್ಕೊಂಡು ಐದಾರು ಜನ ಮಾಡ್ಕೊಂಡು ಮುಖ ನೋಡ್ಕೊಂಡು ವಿಶ್ ಹೇಳ್ಕೊಂಡು ಸಕ್ಸಸ್ ಆಯ್ತು ಅಂದ್ರೆ ಹಂಗೂ ಮಾಡ್ಬೋದು, ಹೆಂಗಾದ್ರೂ ಸರಿ. ಮನೆಯಲ್ಲಿ ಐದಾರು ಜನ ಇದ್ದಾರೆ, ಅವ್ರ ಹೆಸರು ಹೇಳ್ಕೊಂಡು ಅವ್ರಿಗೆ ಮದುವೆ ಸೆಟ್ ಆಗಿದೆ, ಅವ್ರಿಗೆ ಕೆಲಸ ಸಿಕ್ತು, ಅವ್ರು ಸೈಟ್ ಕೊಂಡ್ಕೊಂಡ್ರು, ಅವ್ರು ವಾಹನ ಕೊಂಡ್ಕೊಂಡ್ರು, ಐದಾರು ಜನರ ಪರವಾಗಿ ನೀವೇ ಮಾಡ್ಬೋದು. ಅಥವಾ ಅವ್ರ ಕೈಗೂ ಕೊಟ್ಟು ಅದನ್ನ ನೋಡ್ಕೊಂಡು ಎಲ್ಲ ಕೆಲಸ ಸಕ್ಸಸ್ ಆಗಿದೆ ಅಂತ ಹೇಳೋಂಗಿದ್ರೆ ಹಂಗೂ ಮಾಡ್ಬೋದು. ಎಲ್ಲ ಆದ ಮೇಲೆ ಮೇಲೆ ಎದ್ದು ಬಿಟ್ಟು ಈ ನೀರನ್ನ ಸ್ಪ್ರೇ ಬಾಟಲಲ್ಲಿ ಹಾಕಿ ಮನೆಯ ಮೂಲೆ ಮೂಲೆಗೂ ಕೂಡ ಸ್ಪ್ರೇ ಮಾಡ್ಕೋಬೇಕು. ನೆಗೆಟಿವಿಟಿ ಪಟ್ ಅಂತ ಹೊರಗಡೆ ಓಡ್ ಹೋಗುತ್ತೆ. ಈ ಮ್ಯಾಜಿಕ್ ವಾಟರ್ ಏನಿದೆ ಇದನ್ನ ಹಾಕಿ ಸ್ಪ್ರೇ ಮಾಡಿದ್ರೆ ಪಟ್ ಅಂತ ಹೊರಗಡೆ ಹೋಗುತ್ತೆ. ಸ್ಪ್ರೇ ಮಾಡಬೇಕಾದ್ರೆ ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ ಅನ್ಕೊಂಡು ಸ್ಪ್ರೇ ಮಾಡಬೇಕು. ಬಾತ್ರೂಮ್, ಟಾಯ್ಲೆಟ್, ದೇವ್ರ ಮನೆ.
ಬಾತ್ರೂಮು, ಟಾಯ್ಲೆಟು, ದೇವ್ರ ಮನೆ 3 ಜಾಗ ಬಿಟ್ಟು ಬೇರೆ ಮನೆ ಎಲ್ಲ ಮೂಲೆ ಮೂಲೆಗಳಿಗೂ ಕೂಡ ನೀವು ಸ್ಪ್ರೇ ಮಾಡಬಹುದು. ಬಾತ್ರೂಮು, ಟಾಯ್ಲೆಟು, ದೇವ್ರ ಮನೆ 3 ಜಾಗ ಬಿಟ್ಟು ಎಲ್ಲ ಕಡೆಗೂ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಬಾಟಲ್ ಇದ್ರೆ ಸ್ಪ್ರೇ ಬಾಟಲಲ್ಲಿ ಸ್ಪ್ರೇ ಮಾಡಿ. ನೀವು ಹಣ ಇಡುವಂಥ ತಿಜೋರಿ ಮೇಲೆ ಸ್ಪ್ರೇ ಮಾಡಿ, ನೆಗೆಟಿವ್ ಎನರ್ಜಿ ಹೋಗುತ್ತೆ, ಹಣಕಾಸಿನ ಬ್ಲಾಕೇಜಸ್ ತೊಲಗಿ ಹೋಗುತ್ತೆ. ಅಥವಾ ಕೈಯಿಂದ ನಾವು ಸ್ಪ್ರೇ ಮಾಡ್ತೀವಿ ಅಂದ್ರೆ ಇದನ್ನ ಅದ್ದಿ ಮನೆಯ ಮೂಲೆ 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 ಎಲ್ಲ ಸ್ಪ್ರೇ ಮಾಡಿ. ಉಳಿದಂತಹ ನೀರನ್ನ ಒಂದು ಬಾಟ್ಲಲ್ಲಿ ಹಾಕಿಟ್ಕೊಂಡು ಸರಿಸುಮಾರು ಒಂದು ವಾರ ಪ್ರತಿದಿನ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ನೀವು ಮನೆಯ ಮೂಲೆ ಮೂಲೆ ಅಥವಾ ಬೆಳಗ್ಗೆನೂ ಸ್ಪ್ರೇ ಮಾಡ್ಕೊಳ್ಳಿ, ಸಂಜೆನೂ ಸ್ಪ್ರೇ ಮಾಡ್ಕೊಳ್ಳಿ, ಮನೆಯ ಮೂಲೆ ಮೂಲೆಗೂ ಸ್ಪ್ರೇ ಮಾಡಿ. ಮೇನ್ ಡೋರ್ಗೆ ಸ್ಪ್ರೇ ಮಾಡಬಹುದು, ಹಣ ಇಡುವಂತ ತಿಜೋರಿ ಮೇಲೆ ಸ್ಪ್ರೇ ಮಾಡಬಹುದು, ನಾವು ಕೂಡ ಸ್ಪ್ರೇ ಮಾಡ್ಕೋಬಹುದು. ಮನಿ ಅಟ್ರಾಕ್ಷನ್ ಜಾಸ್ತಿ ಆಗುತ್ತೆ, ಚಕ್ರ ವೈಬ್ರೇಟ್ ಆಗುತ್ತೆ, ಚಕ್ರ ಬ್ಲಾಕೇಜಸ್ ಏನಾದರೂ ತೊಲಗುತ್ತೆ, ಔರಾ ಕ್ಲೀನ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಬಹಳ ಪವರ್ಫುಲ್ ಮನಿ ಮ್ಯಾಗ್ನೆಟ್ ಮಾಡುವಂತಹ ವಿಧಾನ 11ನೇ ತಾರೀಕು 11ನೇ ತಿಂಗಳು ಹೇಳ್ಕೊಟ್ಟಿದ್ದೀನಿ, ಇದನ್ನು ಮಾಡ್ಕೊಳ್ಳಿ. ನಿಮಗೆ ಕಡಿಮೆ ಪ್ರಮಾಣದ ಬೇಕು ಅಂದ್ರೆ ಸ್ವಲ್ಪ ನೀರನ್ನ ಮಾಡ್ಕೊಳ್ಳಿ. ಇಲ್ಲ ಗುರುಗಳೇ, 11ನೇ ತಾರೀಕು 11ನೇ ತಿಂಗಳು ಮಾಡಿಟ್ಟಿದ್ದು ವಿಶೇಷ ದಿನಾಂಕ, ವಿಶೇಷ ಶಕ್ತಿ ಇರುತ್ತೆ, ಅದನ್ನ ನಾವು ವಾರ ಪೂರ್ತಿ ಯೂಸ್ ಮಾಡ್ತೀವಿ ಅಂದ್ರೆ 2 ಗ್ಲಾಸ್ ಮಾಡಿಟ್ಕೊಳ್ಳಿ. ತುಂಬಾ ಬೇಗ ಶೀಘ್ರವಾಗಿ ರಿಸಲ್ಟ್ ಕೊಡುತ್ತೆ. ಈ ವಿಶೇಷ ಮನಿ ಮ್ಯಾಗ್ನೆಟ್ ಹಾಗೂ ಪವರ್ಫುಲ್ ವಾಟರ್ ಅನ್ನು ಮಾಡುವಂತಹ ವಿಧಾನವನ್ನು ನೇರ ಪ್ರಸಾರದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಏನೇನು ಐಟಮ್ ಹಾಕಿದ್ದೀನಿ ಅಂತ ಹೇಳಿದ್ದೀನಿ, ಬರ್ದಿಟ್ಕೊಳ್ಳಿ. ಕನ್ಫ್ಯೂಸ್ ಆದ್ರೆ ಇನ್ನೊಂದ್ಸಲ ವಿಡಿಯೋ ನೋಡಿ ಮಾಡಿ. ನಿಮಗೂ ಕೂಡ ನಾಳೆ 11ನೇ ತಾರೀಕು 11ನೇ ತಿಂಗಳು ಏನಿದೆ, ಈ ದಿನ ಮಾಡುವಂತಹ ಈ ಒಂದು ವಿಶೇಷ ಶಕ್ತಿಶಾಲಿ ವಾಟರ್ ನಿಮ್ಮ ಜೀವನದ ಸಾಕಷ್ಟು ಸಂಕಷ್ಟಗಳನ್ನು ಹೊಡೆದೋಡಿಸ್ಲಿ, ಒಳ್ಳೇದಾಗ್ಲಿ, ಗುಡ್ ನ್ಯೂಸ್ ಆದಷ್ಟು ಶೀಘ್ರವಾಗಿ ಹೇಳಿ ಅಂತ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ನೇಬರ್ಸ್ಗೂ ಕೂಡ ಸಾಕಷ್ಟು ಸಮಸ್ಯೆ ಇರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ, ಮತ್ತೊಂದಿರುತ್ತೆ, ಮಗದೊಂದಿರುತ್ತೆ. ಅವ್ರಿಗೂ ಈ ವಿಡಿಯೋ ಈಗಲೇ ಶೇರ್ ಮಾಡಿ. ನಾಳೆನೇ ಈ ಅವರು money magnet water ಮಾಡಿ ಅದರಿಂದ ಸಾಕಷ್ಟು ಪ್ರಗತಿಯನ್ನ ನೀವು ಕಾಣ್ರಿ, ಅವ್ರಿಗೂ ಒಳ್ಳೇದಾಗ್ಲಿ, ಅವರು ಕಾಣ್ಲಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಾಳೆ ಸಂಜೆ ಮತ್ತೆ 7:30ಕ್ಕೆ ವಿಶೇಷ ಸಂಚಿಕೆ, ನೀವು ಕೇಳಿರಲಾರದಂತ ರೆಮಿಡಿ, ಅಪರೂಪದ ರೆಮಿಡಿ, ನೋಡೋದಕ್ಕೆ ಸಿಂಪಲ್ ಇರುತ್ತೆ, ಆದ್ರೆ ಪವರ್ಫುಲ್ ರೆಮಿಡಿ ತಗೊಂಡು, ಉಚಿತ ರೆಮಿಡಿ ತಗೊಂಡು ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಅನುಮತಿ ಕೊಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮೋ ಭಗವತೆ ವಾಸುದೇವಾಯ.